ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ದೇವರು ಒಬ್ಬನೇ ನಾಮ ಹಲವು, ಇದ್ರ ಬಗ್ಗೆ ಕೆಲವೊಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಎಲ್ಲರೂ ಹೇಳ್ತಾರೆ ದೇವರಿರೋದು ಒಬ್ಬನೇ ಅಲ್ವಾ, ಒಬ್ಬರೇ ದೇವರಿಗೆ ಅಷ್ಟೊಂದು ಹೆಸರುಗಳು ಏನಕ್ಕೆ ಅಂತ ಅದ್ರ ಬಗ್ಗೆನೇ ತಿಳ್ಕೊಳ್ಳೋಣ. ದೇವರಿಗೆ ಅಷ್ಟೊಂದು ಹೆಸರುಗಳು ಏನಕ್ಕೆ ಇರೋದು ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ಒಂದಷ್ಟು ಉದಾಹರಣೆಗಳನ್ನು ನಿಮಗೆ ಹೇಳ್ಬೇಕಾಗುತ್ತೆ. ಒಂದು ಬಂಗಾರದ ಮುದ್ದೆ ಇದೆ ಅಂದ್ಕೊಳ್ಳಿ, 1 ಕೆಜಿನೋ 2 ಕೆಜಿನೋ ಎಷ್ಟೋ ಒಂದು ಬಂಗಾರದ ಮುದ್ದೆ ಇರುತ್ತೆ. ಅದನ್ನು ಬೆಂಕಿಯಲ್ಲಿ ಚೆನ್ನಾಗಿ ಕಾಯಿಸಿಬಿಟ್ರೆ ಅದರಿಂದ ಓಲೆ ರೆಡಿ ಮಾಡ್ಕೋಬೋದು, ಮೂಗುತಿ ರೆಡಿ ಮಾಡ್ಕೋಬೋದು, ಬ್ರಾಸ್ಲೆಟ್ ರೆಡಿ ಮಾಡ್ಕೋಬೋದು, ಉಂಗುರ ರೆಡಿ ಮಾಡ್ಕೋಬೋದು, ವಾಚ್ ರೆಡಿ ಮಾಡ್ಕೋಬೋದು. ಎಷ್ಟು ಬೇಕೋ ಅಷ್ಟು ವಸ್ತುಗಳನ್ನು ಕರಗಿಸ್ಬಿಟ್ಟು ನಾವು ಸೃಷ್ಟಿ ಮಾಡ್ಕೋಬೋದು, ತಯಾರು ಮಾಡ್ಕೋಬೋದು. ಒಂದೊಂದಕ್ಕೆ ಒಂದೊಂದು ಹೆಸರು, ಎಷ್ಟೋ ಹೆಸರುಗಳಿರ್ತವೆ. ಆ ಎಲ್ಲ ಹೆಸರುಗಳಿರುವಂಥ ಒಂದು ವಸ್ತುಗಳು ಎಲ್ಲಿಂದ ಬಂತು? ಒಂದೇ ಒಂದು ಬಂಗಾರದ ಪದಾರ್ಥದಿಂದ ಅಲ್ವಾ? ಅದೇ ರೀತಿ ಪ್ಲಾಸ್ಟಿಕ್ ಒಂದೇ ಒಂದು ವಸ್ತು. ಆ ಒಂದೇ ಒಂದು ಪ್ಲಾಸ್ಟಿಕ್ ವಸ್ತುವಿನಿಂದ ಸಾವಿರಾರು ಹೆಸರುಗಳಿರುವಂಥ ಒಂದು ವಸ್ತುಗಳನ್ನು ಸೃಷ್ಟಿ ಮಾಡ್ಬೋದು, ರೆಡಿ ಮಾಡ್ಬೋದು. ಅದೇ ರೀತಿ ಕಬ್ಬಿಣ, ಕಬ್ಬಿಣ ಅನ್ನೋದು ಕೂಡ ಒಂದೇ ಒಂದು ಪದಾರ್ಥ, ಒಂದೇ ಒಂದು ವಸ್ತು. ಅದನ್ನು ಕೂಡ ಚೆನ್ನಾಗಿ ಬೆಂಕಿಯಲ್ಲಿ ಕಾಯಿಸಿಬಿಟ್ರೆ ಸಾವಿರಾರು ಲಕ್ಷಾಂತರ ಹೆಸರುಗಳನ್ನು ಇರುವಂಥ ಒಂದು ವಸ್ತುಗಳನ್ನು ನಾವು ತಯಾರು ಮಾಡಿ ಬಳಸ್ಕೋಬೋದು. ಅದೇ ರೀತಿ ಮಣ್ಣು, ಮಣ್ಣನ್ನೋದು ಕೂಡ ಒಂದೇ ಒಂದು ಪದಾರ್ಥ. ಅದರಿಂದ ಕೂಡ ಲಕ್ಷಾಂತರ ಸಾವಿರಾರು ವಸ್ತುಗಳನ್ನು ನಾವು ತಯಾರು ಮಾಡ್ಕೋಬೋದು. ಇಷ್ಟೆಲ್ಲ ಒಂದೇ ಒಂದು ವಸ್ತುಗಳಿರುವ ಈ ರೀತಿ ಪದಾರ್ಥಗಳಿಗೆ ಇಷ್ಟೊಂದು ಹೆಸರುಗಳು ಇರಬೇಕಾದ್ರೆ ದೇವರು ಒಬ್ಬನೇ ಆದರೆ ಅಷ್ಟೊಂದು ಹೆಸರುಗಳು ಏನಕ್ಕಿರಬಾರ್ದು? ಒಂದೊಂದು ಪದಾರ್ಥ ಒಂದೊಂದು ಸಮಯಕ್ಕೆ ಸಂದರ್ಭಕ್ಕೆ ನಮಗೆ ಅನುಕೂಲ ಆಗುತ್ತೆ, ಕೆಲಸಕ್ಕೆ ಬರುತ್ತೆ. ಮೂಗುತಿ ಅನ್ನೋದು ಮೂಗಿಗೆ ಹಾಕ್ಕೋಬೋದು, ಓಲೆ ಅನ್ನೋದು ಕಿವಿಗೆ ಹಾಕ್ಕೋಬೋದು, ರಿಂಗು ಉಂಗುರ ಅನ್ನೋದು ಬೆರಳಿಗೆ ಹಾಕ್ಕೋಬೋದು, ವಾಚು ಕೈಗೆ ಹಾಕ್ಕೋಬೋದು ಅಲ್ವಾ? ಬಂಗಾರ ಒಂದೇ ಅಲ್ವಾ? ಯಾವುದು ಎಲ್ಲಿಗೆ ಹಾಕ್ಕೊಂಡ್ರೆ ಅದೇ ಚಂದ ಇರುತ್ತೆ. ಯಾವ ಪರಿಸ್ಥಿತಿಗೆ ನಮಗೆ ಅನುಕೂಲಕ್ಕೆ ತಕ್ಕಂತೆ ಏನು ಕೆಲಸ ಮಾಡೋದಕ್ಕೆ ಏನು ವಸ್ತು ಏನು ಪದಾರ್ಥ ಬೇಕೋ ಅದಕ್ಕೆ ತಕ್ಕಂತೆ ಅದನ್ನು ರೆಡಿ ಮಾಡ್ಕೋಬೇಕು, ಅದಕ್ಕೆ ತಕ್ಕಂತೆ ಅದು ಹೆಸರಿರುತ್ತೆ ಅಲ್ವಾ? ಇಷ್ಟೆಲ್ಲ ಒಂದೇ ಒಂದು ಪದಾರ್ಥ ಇರುವ ಇಷ್ಟೊಂದು ಹೆಸರುಗಳಿರ್ಬೇಕಾದ್ರೆ ದೇವರಿಗೆ ಯಾಕೆ ಅಷ್ಟೊಂದು ಹೆಸರುಗಳು ಇರಬಾರ್ದು? ಮನುಷ್ಯ ಅನ್ನೋನು ಒಬ್ಬನೇ ಅಲ್ವಾ? ಒಬ್ಬೊಬ್ಬ ಮನುಷ್ಯನಿಗೆ ಒಂದೊಂದು ಹೆಸರಿರುತ್ತೆ ಅಲ್ವಾ? ಗಾಡಿಗಳು ಅಷ್ಟೇ, ಗಾಡಿಗಳು ದ್ವಿಚಕ್ರ ವಾಹನಗಳು, 4 ಚಕ್ರ ವಾಹನಗಳು, 2 ಚಕ್ರ ವಾಹನಗಳು, ವಾಹನ ಒಂದೇ ಅಲ್ವಾ? ಒಂದೊಂದು ಒಂದು ಕೆಲಸ ಮಾಡುತ್ತೆ, ಒಂದೊಂದು ವಾಹನಕ್ಕೆ ಒಂದು ಪದಾರ್ಥಕ್ಕೆ ಒಂದು ಸಾಮರ್ಥ್ಯ ಅನ್ನೋದು ಇರುತ್ತೆ ಅಲ್ವಾ? ಅದಕ್ಕೆ ದೇವರು ಕೂಡ ಅಷ್ಟೇ, ದೇವರು ಒಬ್ಬನೇ ಇರ್ತಾನೆ. ಈ ಬ್ರಹ್ಮಾಂಡವನ್ನೆಲ್ಲ ಆಡಳಿತ ಮಾಡಬೇಕಂದ್ರೆ ದೇವರು ಒಬ್ಬರಿಂದ ಆಗೋದಿಲ್ಲ.
ದೇವರು ಒಬ್ಬರೇ, ಅವರಿಂದ ಎಷ್ಟು ಬೇಕೋ ಅಷ್ಟು ದೇವರು ರೆಡಿ ಮಾಡ್ಕೊಳ್ತಾರೆ. ಅಷ್ಟೊಂದು ಪವರು, ಅಷ್ಟೊಂದು ಶಕ್ತಿ ಆ ಭಗವಂತನಿಗೆ ಇರುತ್ತೆ. ಯಾವ ಯಾವ ಕೆಲಸಕ್ಕೆ ಯಾರು ಬೇಕು ಅಂತ ಆ ಭಗವಂತ ಸೃಷ್ಟಿ ಮಾಡಿ ಅವರಿಗೆ ಇಂಥ ಕೆಲಸ ಅಂತ ಒಂದು ಅವ್ರಿಗೆ ಒಪ್ಪಿಸ್ಕೊಳ್ತಾರೆ. ಅವರು ಒಬ್ಬೊಬ್ಬರು ದೇವರು, ಒಬ್ಬೊಬ್ಬ ದೇವರು ಒಂದೊಂದು ಕೆಲಸ ಮಾಡಿದ್ರೇನೆ ಈ ಸೃಷ್ಟಿಯಾಗೋದು, ಈ ಸೃಷ್ಟಿಯ ಆಡಳಿತ ಅನ್ನೋದು ನಡೆಯೋದು ಅಲ್ವಾ? ಅದಕ್ಕೋಸ್ಕರನೇ ಆ ಭಗವಂತನಿಗೆ ಅಷ್ಟೊಂದು ಹೆಸರುಗಳಿರೋದು. ಈ ಸೃಷ್ಟಿಯಲ್ಲಿ ಪಂಚಭೂತಗಳು ಅಂತ ಐದಿದಾವೆ ಅಲ್ಲ, ಆ ಪಂಚಭೂತಗಳು ಇಲ್ಲ ಅಂದ್ರೆ ಮನುಷ್ಯ ಬದುಕೋದಕ್ಕೆ ಸಾಧ್ಯ ಇಲ್ಲ. ಮನುಷ್ಯನಿಂದ ಹಿಡಿದು ಸಕಲ ಚರಾಚರ ಜೀವಿಗಳು, ಪ್ರಾಣಿಗಳು ಎಲ್ಲ ಬದುಕೋದಕ್ಕೆ ಪಂಚಭೂತಗಳು ಬೇಕೇ ಬೇಕು. ಅವಿಲ್ಲ ಅಂದ್ರೆ ಎಲ್ಲರೂ ಸತ್ತೋಗ್ತಾರೆ, ಜೀವನೇ ಇರೋದಿಲ್ಲ. ಅಂತ ಐದು ಪಂಚಭೂತಗಳು ಕೂಡ ಭಗವಂತನ ಸ್ವರೂಪಗಳೇ. ಈಗ ಗೊತ್ತಾಯ್ತಲ್ಲ, ದೇವರು ಒಬ್ಬನೇ, ನಾಮ ಹಲವು ಅಂತ. ದೇವರಿಲ್ಲ ಅಂದ್ರೆ ನಾವಿಲ್ಲ, ಅದನ್ನ ಮಾತ್ರ ಮನುಷ್ಯ ತಿಳ್ಕೋಬೇಕು. ಸ್ನೇಹಿತರೆ, ಇದೇ ಥರ ಆಸಕ್ತಿಕರವಾದ ಇನ್ನಷ್ಟು ವಿಷಯಗಳನ್ನು ನೀವೇನಾದರೂ ತಿಳ್ಕೋಬೇಕು ಅಂದರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯಬೇಡಿ. ನಮಸ್ಕಾರ.